ಮನೆ ಸೈಟು ಖರೀದಿದಾರರಿಗೆ ಸಿಹಿ ಸುದ್ದಿ. ಚೇಳೂರಿನಲ್ಲಿ Moon Star Land Developers and Builders ರವರಿಂದ ಚೇಳೂರು new town ಉಪನಗರ ಬಡಾವಣೆ, ಚೇಳೂರು ಬಾಗೇಪಲ್ಲಿ ಮುಖ್ಯ ರಸ್ತೆ, ಶೇರ್ಖಾನ್ ಕೋಟೆ ಬಳಿ ಹೊಸದಾಗಿ ನ್ಯೂ ಟೌನ್ ಬಡಾವಣೆ ನಿರ್ಮಿಸಿದ್ದು, ಈ ಬಡಾವಣೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್, ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ಈ ಬಡಾವಣೆಯಲ್ಲಿ ಮೊದಲು ಸೈಟು ಖರೀದಿ ಮಾಡಿ ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಇಂದೇ ಭೇಟಿ ನೀಡಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ ಹಾಗೂ ಚೇಳೂರು ನ್ಯೂ ಟೌನ್. ಸಂಪರ್ಕಿಸಬಹುದಾದ ಮೊಬೈಲ್ ಸಂಖ್ಯೆ 9916852260. ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. SSLC ಪರೀಕ್ಷೆಯಲ್ಲಿ 100%ಕ್ಕೆ 100ರಷ್ಟು ಫಲಿತಾಂಶ ಬಂದ ಶಾಲಾ ಶಿಕ್ಷಕರಿಗೆ 1 ಲಕ್ಷ ರು ಬಹುಮಾನ ನೀಡುವುದಾಗಿ ಮತ್ತು ಅತಿ ಹೆಚ್ಚು ಅಂಕಗಳು ಗಳಿಸಿದಾಗ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡುವುದಾಗಿ ಚಿಂತನೆ ಮಾಡಿದ್ದೇವೆ ಎಂದು ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ತಿಳಿಸಿದರು. SSLC ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣರಾಗಬೇಕೆಂಬುದೇ ಮೂಲ ಉದ್ದೇಶ. ಅನುತ್ತೀರ್ಣರಾಗದಂತೆ ತಡೆಯಲು ಎಲ್ಲ ವ್ಯವಸ್ಥೆ ಮಾಡಿರುವುದಾಗಿ ತಿಳಿಸಿದರು.
ಈಗ ನಾನು ಮೊದಲನೇದಾಗಿ ಈಗ ಟೀಚರ್ಸ್ಗೆ ಟಾಸ್ಕ್ ಕೊಟ್ಟಿದ್ದೀನಿ. ನಾನು, ನಮ್ಮ ತಹಸೀಲ್ದಾರು, ನಮ್ಮ ಅಧಿಕಾರಿಗಳು ಎಲ್ಲ ಶಾಲೆಗೆ ಹೋಗಿ, ಏನು ನಮ್ಮಲ್ಲಿ ಒಂದು 800 ಜನ ಫೈಲ್ ಆಗುವಂಥ ಸಂಭವ ಇದೆ, ಆ ಮಕ್ಕಳನ್ನ ಕರೆದು ಅವ್ರು ಟೀಚ್ ಮಾಡ್ತಾಯಿದ್ದೀವಿ ಹೇಗೆ ಎಕ್ಸಾಮ್. ಅದಕ್ಕೆ ನಾನು ಟೀಚರ್ಸ್ಗೆ ಹೇಳಿದ್ದೀನಿ, ಯಾವ ಶಾಲೆ, ನಮ್ಮಲ್ಲಿ ಬಾಗೇಪಲ್ಲಿ ತಾಲೂಕು 16 ಪ್ರೌಢಶಾಲೆ ಬರುತ್ತೆ, ಯಾವ ಶಾಲೆಯಲ್ಲಿ 100% ರಿಸಲ್ಟ್ ಬಂದರೆ 1 ಲಕ್ಷ ರೂಪಾಯಿ ನಮ್ಮ ಶಿಕ್ಷಕರ ಬಹುಮಾನವಾಗಿ ಕೊಡ್ತೀವಿ ಮತ್ತು ಮಕ್ಕಳಿಗೂ ಕೊಡ್ತೀವಿ. ಅದನ್ನು ಥಿಂಕ್ ಮಾಡ್ತಾ ಇದ್ದೀನಿ. ನಾಡದ್ದು ಅದನ್ನು ಅನೌನ್ಸ್ ಮಾಡ್ತೀನಿ. ನಮ್ಮ ಉದ್ದೇಶ ಈ ಭಾಗದ ಮಕ್ಕಳು ಒಳ್ಳೆ ಶೈಕ್ಷಣಿಕವಾಗಿ ಮುಂದುವರಿಬೇಕು ಅಂತ ನನ್ನ ಕೈಯಲ್ಲಾದಂಥ ಒಂದು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀನಿ.